ಕಾವೇರಿ ತೀರ ಕಬಳಿಕೆ ಪ್ರಯತ್ನ, ರೆಸಾರ್ಟ್ ವಿರುದ್ಧ ತನಿಖೆಗೆ ಬೇಡಿಕೆಯಿತ್ತು. ಈ ರೆಸಾರ್ಟ್ ನ ಮುಚ್ಚಿಸೋಕೆ ಉಪ ಲೋಕಾಯುಕ್ತರಾದ ಬಿ ವೀರಪ್ಪರವರೇ ಬರ್ಬೇಕಾಯ್ತಾ? ರೆಸಾರ್ಟ್ ನ ಮಾಲೀಕರಿಗೆ ಸ್ಥಳೀಯರ ಬೆಂಬಲದ ಬಲವೋ? ಇಲ್ಲಿ ಸಾರ್ವಜನಿಕರಲ್ಲಿ ಆಕ್ರೋಶ. ಕಾವೇರಿ ಪಥದಲ್ಲಿ ಪರಿಸರ ಹಾನಿ, ಅಕ್ರಮ ರೆಸಾರ್ಟ್ ವಿರುದ್ಧ ಪ್ರತಿಭಟನೆ ಜೋರಾಗಿದೆ. ಕಾನೂನು ಮೀರುವ ರೆಸಾರ್ಟ್, ಶ್ರೀರಂಗಪಟ್ಟಣದಲ್ಲಿ ಅಕ್ರಮ ನಿರ್ಮಾಣ ಆರೋಪ. ಕಾವೇರಿ ಪಥದಲ್ಲಿ ಬೆಳೆದ ಅಕ್ರಮ ರೆಸಾರ್ಟ್ ಪರಿಸರಕ್ಕೆ ದೊಡ್ಡ ಅಪಾಯ. ಶ್ರೀರಂಗಪಟ್ಟಣದಲ್ಲಿ ಅಕ್ರಮವಾಗಿ ನಿರ್ಮಿಸಲಾಗಿದ್ದ ರೆಸಾರ್ಟ್ ವಿರುದ್ಧ ಹೈಕೋರ್ಟ್ ಕಠಿಣ ಕ್ರಮ ಕೈಗೊಂಡಿದೆ. ಕಾವೇರಿ ನದಿ ಪಥದ ಬಫರ್ ವಲಯವನ್ನ ಆಕ್ರಮಿಸಿ ನಿರ್ಮಿಸಲ್ಪಟ್ಟಿದ್ದ ರೆಸಾರ್ಟ್ ಕಟ್ಟಡ ತೆರವಿಗೆ ನ್ಯಾಯಾಲಯದಿಂದ ಸ್ಪಷ್ಟ ಆದೇಶ ಹೊರಬಿದ್ದಿತ್ತು. ಕಾನೂನು ಮೀರಿದರೆ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬ ಸಂದೇಶವನ್ನ ನ್ಯಾಯಾಲಯ ನೀಡಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಕಾವೇರಿ ನದಿ ಪಥದಲ್ಲಿ ಪರಿಸರ ನಿಯಮಗಳನ್ನ ಉಲ್ಲಂಘಿಸಿ ರೆಸಾರ್ಟ್ ಕಟ್ಟಿಸಿರುವ ಮಾಲೀಕರಿಗೆ ಹೈಕೋರ್ಟ್ ಬಿಗ್ ಶಾಕ್ ನೀಡಿತ್ತು. ನದಿ ತೀರದ ಬಫರ್ ವಲಯವನ್ನ ಅಕ್ರಮವಾಗಿ ಆಕ್ರಮಿಸಿ ಅಲ್ಲಿ ಕಟ್ಟಡಗಳನ್ನ ನಿರ್ಮಿಸಿರುವುದು ತನಿಖೆಯಲ್ಲಿ ಬಹಿರಂಗಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡು ಕಾವೇರಿ ನದಿಯ ರಕ್ಷಣೆಗೆ ಕಾನೂನುಬದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ನ್ಯಾಯಾಲಯದ ಆದೇಶದ ಪ್ರಕಾರ ಅಕ್ರಮ ರೆಸಾರ್ಟ್ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಸರ್ಕಾರದ ನಿಯಮ ಉಲ್ಲಂಘಿಸಿ ಸಾರ್ವಜನಿಕರ ಸ್ಥಳ ಮತ್ತು ನದಿ ಪಥವನ್ನ ಖಾಸಗಿ ಲಾಭಕ್ಕಾಗಿ ಬಳಸಿಕೊಳ್ಳುವುದನ್ನ ನ್ಯಾಯಾಲಯ ತೀವ್ರವಾಗಿ ವಿರೋಧಿಸುತ್ತದೆ. ಅಕ್ರಮ ಕಟ್ಟಡ ತೆರವಿಗೆ ಸ್ಥಳದಲ್ಲಿ ಭದ್ರತಾ ಪಡೆ, ಕಾವೇರಿ ನೀರಾವರಿ ನಿಗಮ ಅಧಿಕಾರಿಗಳು ಮತ್ತು ಆದಾಯ ಇಲಾಖೆಯ ಸಿಬ್ಬಂದಿ ಹಾಜರಿದ್ದರು. ರಾಷ್ಟ್ರದ ನದಿಗಳ ರಕ್ಷಣೆಯ ಮಾದರಿಯಾಗುವಂತಹ ಈ ಕ್ರಮಕ್ಕೆ ಪರಿಸರ ಕಾರ್ಯಕರ್ತರು ಹಾಗೂ ಸ್ಥಳೀಯರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಕಾನೂನು ಎಲ್ಲರಿಗಿಂತ ಮೇಲದ್ದು ಎಂಬ ಸಂದೇಶವನ್ನ ನ್ಯಾಯಾಲಯ ಈ ತೀರ್ಪಿನ ಮೂಲಕ ನೀಡಿದೆ. ಅಕ್ರಮ ಬಲದಿಂದ ಪ್ರಕೃತಿಯನ್ನ ಕಬಳಿಸಲು ಯಾರಿಗೂ ಹಕ್ಕಿಲ್ಲ. ಕಾನೂನು ತನ್ನ ಕೆಲಸ ಮಾಡುತ್ತಿದೆ. ಕಾವೇರಿ ತೀರದಲ್ಲಿ ನಡೆದಿದ್ದ ಈ ಭೂ ಆಕ್ರಮಣದ ಮೇಲೆ ಅಂತಿಮವಾಗಿ ನ್ಯಾಯದ ಗೆಲುವಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.